ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮಾಗಡಿ ತಾಲೂಕು ಕುದೂರು ಗ್ರಾಮದ ಶಿವಗಂಗೆ ರಸ್ತೆಯ ವೀವರ್ಸ್ ಕಾಲೋನಿಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಐಟಿಐ ಕಾಲೇಜಿನಲ್ಲಿ ಸೋಮವಾರ ರಾತ್ರಿ ಸರಸ್ವತಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಚಂದ್ರಶೇಖರ್ ರಾವ್ ರವರು ನವರಾತ್ರಿ ಹಬ್ಬದ ಪ್ರಯುಕ್ತ ಬೊಂಬೆಗಳ ಉತ್ಸವವನ್ನು ಒಂಬತ್ತು ದಿನಗಳ ಕಾಲ ತಮ್ಮ ಕಾಲೇಜಿನಲ್ಲಿ ಪ್ರದರ್ಶನಕ್ಕಿಡುತ್ತಾ ಬಂದಿದ್ದಾರೆ. ಈ ಬೊಂಬೆಗಳನ್ನು ದೇಶದ ನಾನಾ ಭಾಗಗಳಿಂದ ಕಲೆ ಹಾಕುತ್ತಾ ಬಂದಿದ್ದು, ಇದುವರೆಗೂ ಬಹಳಷ್ಟು ಬೊಂಬೆಗಳನ್ನು ಸಂಗ್ರಹಿಸಿಟ್ಟಿದ್ದಾರೆ. ಸೋಮವಾರ ನಡೆದ ಸರಸ್ವತಿ ಪೂಜೆ ಪ್ರಯುಕ್ತ ಕುಟುಂಬ ಸದಸ್ಯರಾದ ತುಳಸಿಬಾಯಿ, ರಶ್ಮಿಬಾಯಿ, ರೋಹಿತ್, ನೂತನ್, ರಕ್ಷಿತ್, ಸತ್ಯನಾರಾಯಣ್ ರಾವ್ ಇವರೆಲ್ಲ ಸೇರಿಕೊಂಡು ಪುಟ್ಟ ಹೆಣ್ಣು ಮಕ್ಕಳಿಗೆ ಪೂಜೆಯನ್ನ ಮಾಡಿ ಆಶೀರ್ವಾದವನ್ನ ಪಡೆದರು. ಐಟಿಐ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದ ಚಂದ್ರಶೇಖರ್ ರಾವ್ರವರು ಸಂಗ್ರಹಿಸಿರುವ ಈ ಬೊಂಬೆಗಳನ್ನು ಪ್ರತಿನಿತ್ಯ ಸಾರ್ವಜನಿಕರು ಬಂದು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ದಸರಾ ಹಬ್ಬ ಹಾಗೂ ಆ, ನವರಾತ್ರಿಯ ಶುಭಾಶಯಗಳು. ನಾವು ಈ ದಿನ ನಮ್ಮ I T Shri Lakshmi Venkateshwara I T I ಕಾಲೇಜಿನಲ್ಲಿ ನಾವು ಪಾರಂಪರಿಕವಾಗಿ ನಾವು ದಸರಾ ಗೊಂಬೆ ಹಾಗೂ ನವರಾತ್ರಿಯ ಒಂದು ಪೂಜೆಯನ್ನು ಮಾಡ್ಕೊಳ್ತಾ ಬರ್ತೀವಿ. ಪ್ರತಿ ಆ, ಅಮಾವಾಸ್ಯೆ ಆಗಿದ್ದ ಮಾರನೇ ಮಾರನೇ ದಿವಸಕ್ಕೆ ನಾ ಮ್, ಪೂಜೆ ಸ್ಟಾರ್ಟ್ ಆಗತ್ತೆ. ನಮ್ಮಲ್ಲಿ ನವರಾತ್ರಿ ಪೂಜೆ ಸ್ಟಾರ್ಟ್ ಆಗತ್ತೆ. ಪ್ರತಿದಿನ ಬೆಳ ರಾತ್ರಿ ಇವತ್ತು ಪೂಜೆ ಇರುತ್ತೆ. ಮತ್ತೆ ಪ್ರತಿದಿನ ಎಲ್ಲ ಅಕ್ಕಪಕ್ಕ ಇರುವಂಥ ಮಕ್ಕಳು ಮತ್ತೆ ಆ, ಇಲ್ಲಿ ಹೆಣ್ಮಕ್ಳೆಲ್ಲ ಬಂದು ಅರ್ಶಿನ ಕುಂಕುಮ ತಗೊಂಡು ಪ್ರಸಾದಗಳನ್ನ ನಾವು ಕೊಡ್ತೀವಿ. ಮತ್ತೆ ಶುಕ್ ಸರಸ್ವತಿ ಪೂಜೆ ಇರೋ ದಿನ ನಾವು ಎಲ್ಲ ಮ- ಇಲ್ಲಿರುವಂಥ ಮಕ್ಕಳಿಗೆ ಒಂದು ಗಿಫ್ಟ್ ಕೊಡ್ತೀವಿ ಮತ್ತೆ ಪೂಜೆ ಮಾಡ್ತೀವಿ. ಒಂಬತ್ತು ವರ್ಷಗಳಿರೋಂಥ ಹೆಣ್ಮಕ್ಳು ಮಕ್ಕಳಿಗೆ ಹೆಣ್ಮಕ್ಳಿಗೆ ಪೂಜೆ ಮಾಡಿ ಆ, ಅವ್ರಿಗೆ ಅವರ ಒಂದು ನವರಾತ್ರಿ ಆ ಒಂದು ಒಂಬತ್ತು ಹೆ- ಹೆಣ್ಮಕ್ಳಿಗೆ ನಾವು ನವ ನವದುರ್ಗಿಯರನ್ನ ನೋಡೋ ಒಂದು ಸಂಪ್ರದಾಯ ಇದೆ. ಸೊ ಹಾಗಾಗಿ ಇದು ಸುಮಾರು ಹನ್ನೊಂದು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಒಂದು ಗೊಂಬೆಗಳು ಹನ್ನೊಂದು ವರ್ಷದಿಂದ ನಾವು ಕಲೆಕ್ಷನ್ ಮಾಡಿದೀವಿ. ಇನ್ನ ಮುಂದಿನ ದಿನಗಳ ಇನ್ನ ಹೆಚ್ಚಿನಾಗಿ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ.
ಸರ್, ಈ ಬೊಂಬೆಗಳನ್ನ ಯಾವ್ಯಾವ ಕಡೆಯಿಂದ ನೀವು ಕಲೆಕ್ಷನ್ ಮಾಡ್ತೀರಿ?
ಇದು ಮೈಸೂರಿಂದ ತಗೊಂಡ್ ಬಂದಿದೀವಿ, ಬೆಂಗಳೂರಿಂದ ತಗೊಂಡ್ ಬಂದಿದ್ದೀನಿ, ತಿರ್ಗಾ ಅದಾದ್ಮೇಲೆ ಪಂಡ್ರಾಪುರದಿಂದ ತಗೊಂಡ್ ಬಂದಿದ್ದೀನಿ, ಪೂನಾಯಿಂದ ತಗೊಂಡ್ ಬಂದಿದ್ದೀನಿ, ತಿರ್ಗಾ ನೆಕ್ಸ್ಟ್ ಅದಾದ್ಮೇಲೆ ಆ, ಚನ್ನಪಟ್ಟಣದಿಂದ ತಗೊಂಡ್ ಬಂದಿದ್ದೀವಿ. ಆ, ಸ್ವ- ಸ್ವಲ್ಪ ನಾವು ಮಾಡ್ಸಿದೀವಿ, ಮಣ್ಣು ಮಣ್ಣಿನಲ್ಲಿ ಮಾಡ್ಸಿದೀವಿ. ಎಲ್ಲ ಮಾಡಿಸಿ ಅದನ್ನ ಒಂದು ಇದ್ ಮಾಡ್ಕೊಂಡು ಸುಮಾರು ಒಂದು ಎ- ಹತ್ತು ಹನ್ನೆರಡು ತರ ಸೆಟ್ಗಳಿದೆ. The Dashavatara set, ಜಂಬೂ ಸವಾರಿ ಸೆಟ್ಟು, ತಿರ್ಗಾ ಆದ್ಮೇಲೆ ಕೈಲಾಸ ಸರ್ವ ಕೈಲಾಸ ಸೆಟ್ಟು, ಮತ್ತೆ ಆ, ಇನ್ನ ಸುಮಾರು ಒಂದು ಹತ್ತು ಹತ್ತು ಹದಿನೈದು ರೀತಿ ಸೆಟ್ಗಳನ್ನ ನಾವು ಮಾಡಿದೀವಿ. ಆ, ಇನ್ನ ಮುಂದೆ ಚೆನ್ನಾಗಿ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ನಾವು ಇದನ್ನ ಮಾಡ್ಬೇಕಂದ್ರೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ತುಂಬಾ ಸಹಕರಿಸಿರ್ತಾರೆ, ನಮ್ಮ ಸಿಂಬ ಸಿಬ್ಬಂದಿ ವರ್ಗದವರು, ಹಾಗೆ ನಮ್ಮ ಮನೆ ನಮ್ಮ ಕುಟುಂಬ ಕುಟುಂಬದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಮತ್ತೆ ಅಕ್ಕಪಕ್ಕ ಕುದುರಿನ ಜನಗಳು ಕೂಡ ನಮ್ಗೆ ತುಂಬಾ ಸಹಕಾರ ಕೊಟ್ಟು ಇದಕ್ಕೊಂದು ಪ್ರೋತ್ಸಾಹ ಕೊಟ್ಕೊಂಡು ಚೆನ್ನಾಗಿ ಬರ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.